ಬೆಂಕಿಯುಗಳು ಭಯಾನಕ ಸರ್ಪದ ಜೊತೆ ಅವನು ಹೇಗ್ ಕಾದಾಡ್ತಾನೆ? ಸಾವಿರ ಕೆಜಿ ತೂಕದ ಬೆಂಕಿಯ ಚೆಂಡನ್ನ ಎಸೆಯೋಕೆ ಅವನ ಕೈಯಿಂದ ಸಾಧ್ಯನಾ? ತನ್ನ ತಂದೆ ಮುಂದೆನೆ ತನಗೆ ಅವಮಾನ ಮಾಡಿದವ್ರನ್ನ ಧ್ರುವ ಸುಮ್ಮನೆ ಬಿಡ್ತಾನ? ಜಗತ್ತಿನಲ್ಲೇ ಸೌಂದರ್ಯವತಿ, ಅಪ್ರತಿಮ ಯೋಧೆ ಹಾಗೂ ಮಹಾನ್ ಮೇಧಾವಿ ಅಂತ ಹೆಸರು ಮಾಡಿದ್ದ ರಾಜಕುಮಾರಿ ಅಂಬಾಲಿಕೆ ಹಾಕಿದ ಸವಾಲ್ನಲ್ಲಿ ಧ್ರುವ ಗೆಲ್ತಾನ
ಒಂದು ವೇಳೆ ನಾನು ಈ ಹೋರಾಟದಲ್ಲಿ ಗೆದ್ರೆ ನೀನ್ ನನಗೆ ಒಂದು ದಿನದ ಮಟ್ಟಿಗೆ ಹೆಂಡತಿ ಆಗ್ಬೇಕು.
ಶಭಾಷ್ ಧ್ರುವ, ಎಷ್ಟೇ ಜನ್ಮ ಎತ್ತಿದ್ರು ನಿನ್ನಂತ ಹೇಡಿ ಯುದ್ಧ ಗೆಲ್ಲೋಕೆ ಆಗಲ್ಲ. ರಾಜ ಅರುಣೇಂದ್ರ, ನಿಮ್ ಮಗ ಧ್ರುವ ಹೀಗೆಲ್ಲರ ಮುಂದೆ ಅವಮಾನ ಎದುರಿಸ್ತಾ ಇರೋದಕ್ಕೆ ನೀವೇ ಕಾರಣ. ಅಷ್ಟೇ ಅಲ್ಲ, ಧ್ರುವನ ತಾಯಿ ಇಲ್ಲದೆ ಇರೋದ್ರ ಹಿಂದಿನ ರಹಸ್ಯಕ್ಕೂ ನೀವೇ ಕಾರಣ.
ಅಂತ ಅಂಬಾಲಿಕೆ ಹೇಳ್ ಕೇಳಿ ಕೋಪದಲ್ಲಿ ಕುದಿಯುತ್ತಿದ್ದ ಧ್ರುವ ತನ್ನ ಎರಡು ಕೈಗಳನ್ನ ಎತ್ತಿ ಬೆಂಕಿ ಚೆಂಡುಗಳನ್ನು ಸೃಷ್ಟಿ ಮಾಡಿ ಅಂಬಾಲಿಕೆ ಮೇಲೆ ದಾಳಿ ಮಾಡಿದ್ದ. ಆಗ ಅವಳು ಅದನ್ನ ತಕ್ಷಣ ಭಸ್ಮ ಮಾಡಿದ್ ನೋಡಿ ನಗರದ ಜನ ಎಲ್ಲ ಜೋರಾಗಿ ನಕ್ಕರು
ಹೇಡಿ ರಾಜಕುಮಾರ, ಹೇಡಿ ರಾಜಕುಮಾರ
ಅಂತ ಕೂಗೋದಕ್ಕೆ ಶುರು ಮಾಡಿದ್ರು. ಅದೇ ಸಭೆಯ ಮುಂದೆ ಮಹಾಚಕ್ರದ ಸ್ತಂಭದಲ್ಲಿ ನನ್ನ ಶಕ್ತಿ ಏನು ಅಂತ ಅಂಬಾಲಿಕೆಗೆ ತೋರಿಸ್ತೀನಂತ ಧ್ರುವ ಶಪಥ ಮಾಡಿದ. ಈ ರೀತಿ ಅವಮಾನ ಆದ್ಮೇಲೆ ಅರಮನೆ ಬಿಟ್ಟು ಧ್ರುವ ಹೊರಗೆ ಬಂದ
ಅಮ್ಮ, ಈ ರೀತಿ ಹೇಡಿ ಅಂತ ಕರ್ಸ್ಕೊಳ್ಳೋಕೆ ನನ್ನನ್ನು ಹುಟ್ಟಿಸಿ ಬಿಟ್ಟು ಹೋಗ್ಬಿಟ್ಯಾ ಅಮ್ಮ? ಉತ್ತರ ಕೊಡು
ಅಂತ ಹೇಳ್ತಿದ್ದ ಹಾಗೆ ಯಾರೂ ಇಲ್ಲದ ಆ ಸ್ಮಶಾನದಲ್ಲಿ ಧ್ರುವನಿಗೆ ಅವರ ಅಮ್ಮ ಕೊಟ್ಟಿದ್ದ ಉಂಗುರ ಹೊಳೆಯೋದಕ್ಕೆ ಪ್ರಾರಂಭ ಆಯ್ತು. ಎಲ್ಲಾ ದಿಕ್ಕಿನಲ್ಲೂ ಜೋರಾಗಿ ಸಿಡಿಲು ಬಡಿಯಲು ಪ್ರಾರಂಭವಾಯ್ತು. ಅಲ್ಲಿನ ಕಲ್ಲುಗಳಲ್ಲಿ ಯಾವುದೋ ಒಂದು ವಿಚಿತ್ರವಾದ ಶಬ್ದ ಬರ್ತಾ ಇತ್ತು. ತನ್ನ ಅಮ್ಮನ ಸಮಾಧಿ ಹತ್ರ ಕುಳಿತ ಧ್ರುವನಿಗೆ ಅಲ್ಲಿ ಒಂದು ದಟ್ಟವಾದ ಹೊಗೆ ಬಂದಿದ್ದು ಕಾಣಿಸಿತು. ಬಿಳಿ ಉದ್ದನೆಯ ಕೂದಲು, ಬಿಳಿ ಬಟ್ಟೆ, ಕೆಂಪು ಬಣ್ಣದ ಹೊಳೆಯುತ್ತಿರುವ ಕಣ್ಣುಗಳನ್ನ ಕಂಡು ಧ್ರುವ ನಡುತ್ತಾ ನಿಂತ. ಆಗ ಆ ವ್ಯಕ್ತಿ ಧ್ರುವನ ಹತ್ತಿರ ಬರೋದ್ ನೋಡಿ
ನನ್ನ ಹತ್ರ ಬರ್ಬೇಡ, ಯಾರ್ ನೀನು?
ಅಂತ ಹೇಳಿ ತನ್ನ ಶಕ್ತಿ ಬಳಸಿ ಧ್ರುವ ಅವನನ್ನ ತಡಿತಾ ಇದ್ದ. ಆದ್ರೆ ಆ ವ್ಯಕ್ತಿ ತುಂಬಾ ಸಲೀಸಾಗಿ ಆ ದಾಳಿಗಳನ್ನ ತಡೆದ. ಕೂಡಲೇ ಅವನು ಕೇವಲ ತನ್ನ ಕಣ್ಣುಗಳಿಂದ ಧ್ರುವನನ್ನ ಗಾಳಿಯಲ್ಲಿ ತೇಲುವ ಹಾಗೆ ಮಾಡಿದ್ದ.
ನಾನು ಮೊದಲಿನಿಂದಲೂ ನಿನ್ನ ಉಂಗುರದಲ್ಲೇ ಇದ್ದೇನೆ. ನಿನ್ನ ಅಮ್ಮ ಯಾರು, ಅವರ ಬಗ್ಗೆ ಇರುವ ರಹಸ್ಯಗಳು ಏನೇನು ಅನ್ನೋದು ನನಗ್ ಗೊತ್ತು. ಅಷ್ಟೇ ಅಲ್ಲ, ನೀನು ಊರವರ ಮುಂದೆ ಯುದ್ಧ ಸೋತು ಅವಮಾನ ಅನುಭವಿಸಿದ್ದು, ಪಕ್ಕದ ರಾಜ್ಯದ ಯುವರಾಣಿ ಅಂಬಾಲಿಕೆ ಜೊತೆ ನಿನ್ನ ನಿಶ್ಚಿತಾರ್ಥ ಆಗಿ ಅದು ಮುರಿದು ಬೀಳ್ತಾ ಇರೋದು, ಅವಳಿಗೆ ನಿನ್ನ ಶೌರ್ಯ ತೋರ್ಸೋಕೆ ಸವಾಲು ಹಾಕಿದ್ದು ಎಲ್ಲವೂ ನನಗೆ ಗೊತ್ತಿದೆ. ನಿನ್ನ ಕಳೆದು ಹೋದ ಶಕ್ತಿಯ ಬಗ್ಗೆ, ಅದನ್ನು ಮರಳಿ ಪಡೆದುಕೊಂಡು ನೀನೊಬ್ಬ ಅಪ್ರತಿಮ ಯೋಧ ಹೇಗೆ ಆಗುವುದು ಎಂಬುದರ ಬಗ್ಗೆ ನನಗೆ ಗೊತ್ತು. ನೀನು ನಿನ್ನ ಶಕ್ತಿಗಳನ್ನ ಮರಳಿ ಪಡಿಬೇಕು ಅಂದ್ರೆ ನನ್ನ ಮೂರು ಷರತ್ತುಗಳನ್ನ ಪೂರ್ತಿ ಮಾಡಬೇಕು
ಅಂತ ಹೇಳಿದ್ದನ್ನ ಕೇಳಿ ತನ್ನ ಶಕ್ತಿಗಳನ್ನ ಮರಳಿ ಪಡೆದುಕೊಳ್ಳಬೇಕು ಅಂತ ಧ್ರುವ ಆ ಷರತ್ತುಗಳನ್ನ ಒಪ್ಪಿಕೊಳ್ತಾನೆ.
ಮೊದಲ ಷರತ್ತು, ನೀನು ಯಾವ ಹುಡುಗಿಯನ್ನ ಪ್ರೀತಿಸ್ತಾ ಇದೆಯೋ ಅವಳನ್ನ ಮನಸ್ಸಲ್ಲೂ ಕೂಡ ನೆನೆಸಬಾರದು.
ನನಗೆ ಸಮ್ಮತಿ ಇದೆ.
ಎರಡನೇ ಷರತ್ತು, ಇದುವರೆಗೂ ಯಾರೂ ತಯಾರಿಸದೇ ಇರೋ ಅಮೃತಧಾರಾ ಜಲವನ್ನ ನೀನು ನನಗೆ ತಯಾರು ಮಾಡಿಕೊಡ್ಬೇಕು.
ಅದಕ್ಕೂ ಸಮ್ಮತಿ ಇದೆ
ಅಂತ ಧ್ರುವ ಹೇಳ್ತಾನೆ. ಎರಡು ಷರತ್ತುಗಳನ್ನು ಒಪ್ಪಿಕೊಂಡ ಧ್ರುವ ಮೂರನೇ ಷರತ್ತು ಏನಿರುವುದು ಎಂದು ಕುತೂಹಲದಿಂದ ಕಾಯ್ತಾ ಇದ್ದ.
ಹೇಳಿ, ನಿಮ್ಮ ಮೂರನೇ ಷರತ್ತು ಏನು?
ಅಂತ ಧ್ರುವ ಕೇಳಿದ ಕೂಡಲೇ ಆ ವ್ಯಕ್ತಿ ಧ್ರುವನ ತಾಯಿ ಅವನಿಗಾಗಿ ಬರೆದಿದ್ದ ತನ್ನ ಕೊನೆಯ ಪತ್ರವನ್ನ ಧ್ರುವನ ಕೈಗೆ ಕೊಡ್ತಾನೆ. ಅದನ್ನ ಓದಿದ ಕೂಡಲೇ ಧ್ರುವ ಗಾಬರಿಯಾದ.
ಇದೇ ನನ್ನ ಮೂರನೇ ಷರತ್ತು.
ಅಂತ ಆ ವ್ಯಕ್ತಿ ಧ್ರುವನ ತಾಯಿಯ ಬಗ್ಗೆ ಇದ್ದ ಆ ರಹಸ್ಯವನ್ನ ಹೇಳಿದ ಕೂಡಲೇ ಧ್ರುವನಿಗೆ ಸಿಡಿಲು ಬಡಿದ ಹಾಗಾಯ್ತು. ಆ ವ್ಯಕ್ತಿ ಹೇಳಿದ ಮೂರನೇ ಷರತ್ತು ಏನು? ಧ್ರುವನ ತಾಯಿಯ ಸಾವಿನ ಹಿಂದೆ ಇರುವ ರಹಸ್ಯವಾದ್ರೂ ಏನು? ತನ್ನ ಕಳೆದುಕೊಂಡ ಶಕ್ತಿಗಳನ್ನ ಮರಳಿ ಪಡಿತಾನ ಧ್ರುವ? ತನ್ನ ಅವಮಾನ ಮಾಡಿದವ್ರ ಮುಂದೆ ತಾನೊಬ್ಬ ಮಹಾವೀರ ಅಂತ ಧ್ರುವ ಸಾಬೀತುಪಡಿಸ್ತಾನ? ಅಂಬಾಲಿಕೆ ವಿರುದ್ಧ ಹಾಕಿದ ಸವಾಲನ್ನ ಧ್ರುವ ಗೆಲ್ತಾನ? ಈ ಕಥೆಯಲ್ಲಿ ಮುಂದೇನಾಗುತ್ತೆಂದು ತಿಳಿಯುವ ಕುತೂಹಲ ನಿಮ್ಗೂ ಇದೆಯಾ? ಹಾಗಾದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket fm ಮತ್ತು ಕೇಳಿ yodha.